Akashvani Mangalore. ಅರುಣಾಬ್ಜ ಕವಿ ಬರೆತಿನ tulu ಮಹಾಭಾರತ ಕಾವ್ಯದ ವಾಚನ ವ್ಯಾಖ್ಯಾನ.
tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು.
ವಾಚನ ಮಲ್ಪುನಾರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನ ಮಧೂರು ಮೋಹನ ಕಲ್ಲೂರಾಯ.
ಆ ಕುಳೆ ಪಾದನಲಿನೊಂಟು ಆ ಮಧುವುಂಕೀಲೆಟ್ ಈ ಭಾರತ ಕಾವ್ಯ ರಚಿ.
ವಸಂತ ಮಾಸೊಡು ಉಯ್ಯಾಲೆಡ್ ಜವಂದಿಯಾದಿತ್ತಿನ ಮಾದ್ರಿ ತನ್ನಾತಗೆ ಸ್ವರದೆತ್ತದು ಪದ ಪಣೊಂದು ಇತ್ತಿನ ಸಂದರ್ಭ ಆಲೆಗೆ ತೆರಿಯಂದೆನೆ ಆಲೆಡ ಶೃಂಗಾರ ಭಾವ ಪುಟ್ಟುಂಡು. ಆಡೆಗು ಮೃಗ ಪಕ್ಷಿಲೆನ ಕೂಟನು ನಾಡೊಂದು ಬತ್ತಿನ ಪಾಂಡುಗು ಕಾಮೆ ತನ್ನ ಐನು ಅಸ್ತ್ರೆನು ಒಯ್ತು ಬುಡಿಯೇ. ಲಕ್ಕುದುಂತಿನ ರೋಮಲೆಡು ಪಾಂಡುನ ದೇಹೋ ದಿಂಜಿಂಡು ಆಯೆ ಬೆಗರಿಯೇ ಆಯನ ಬುದ್ಧಿ ಅಡಿಮೇಲಾಂಡು ದೇಹೋ ನಡುಗುಂಡು ಕಣ್ಣ ರೆಪ್ಪೆ ಮುಚ್ಚಂದೆ ಆಯೆ ಮಾದ್ರಿನು ತೂಯೆ. ಶಾಪದ ಪಾಶೋ ಮಾದ್ರಿನ ಮೋಣೆ ಮಿರೆಕ್ಲೆದಾದು ಪಾಂಡುನು ಬಿಗಿದುಂಡು. ಆಯಗು ಮುನಿ ಶಾಪೋನೇ ಮದತ್ತುದು ಪೋಂಡು. ಈರು ಒಂದು ಎಂಚಿನ ಮಲ್ಪೆರೆ ಪಿದಾಡ್ದರು ಮಾದ್ರಿನ ಪ್ರಶ್ನೆ. ಋಷಿವಾಕ್ಯ ಸುಳ್ಳಾವೋ ಒಂದು ಪಂಡಿತ್ ಕೈಕ್ಲೆನು ಬುಡುಪ್ಪ ಒಂದು ಹಾಸಿಗೆ ಬುರಿಲೆಕ್ಕ ಪೊಯ್ಯಗು ತೀರ್ತು ಬೂರಿಯಲು ಅವುಲು ಬೂರ್ತು ಪುಡೆರಿಯಲು. ಪಾಂಡುನ ಪಾದ ಪತೊಂದು ಪುಡ್ಯ ಪಾಡುತು ನಟ್ಟೊಂಡಳು. ಪಾಂಡು ಆಲೆನ ಕೂಜಲು ಪತ್ತುಂದು ದೇರ್ತೆ. ಆಲೆಡ ಪ್ರೀತಿ ತತ್ತದು ಕಾಮೊ ಹೆಚ್ಚಾದು ಬಲಪ್ರಯೋಗ ಮಂತೆ ಆಲೆನ ಕುಂಟು ಜಾರುಂಡು. ಉಂದೇನು ತೂಯಿನ ಪಾಂಡುಗೋ ಮನಸ್ಸುದ ದೃಢ ನಿಯಂತ್ರಣ ಪೋಂಡು. ಆತುರೋಡು ಆಲೆನು ನೆಲಕ್ಕು ಬೂರ್ಪಾಯಿ. ಮಾದ್ರಿ ಪಂಡಲು, ಓ ಅರಸುವೆ, ಒಂದು ಎಂಚಿ ಬುದ್ಧಿ ಇಜ್ಜಾಂದಿ ಕೆಲಸ ಮಲ್ಪೆರೆ ತೂವೊಂದುಲ್ಲೆರು. ಐತ ವಿಷಯ ಪೂರಾ ತೆರಿದುಲ ಮುಂದರಿಯೊಂದುಲ್ಲರು. ಎನನು ಬುಡ್ಲೆ ಪಂಡಿತು ಆಲು ಆಯನ ಕೈಡ್ದು ತಪ್ಪಾ ಒಂದು ಯಾನು ಮುಳ್ತು ಪೋಯ್ದ್ರುಪೆ ಅಂದು ಪಣ್ಣಗ ಪಾಂಡು ಆಲೆನು ಪತ್ತೊಂತಾಯಿ. ಕಾಮ ಪಾಶ ಕೆಕ್ಕಿಲಿಗು ಬಿಗಿಯೊಂದುಪ್ಪುನಗ ಮುನಿ ಶಾಪ ಪನ್ಪಿ ರಡ್ಡು ಬಾಯಿ ಕತ್ತಿ ಪಿರಾವುಡ್ದು ನಾಟೊಂದುಪ್ಪುನಗ ಅವೆಡ್ದು ತಪ್ಪಾವನು ನೀರೆ ಸಾಧ್ಯನಾ? ಒರಿಯಡ್ದಲಾ ಬಲ್ಲಿ ಮಾದ್ರಿಡ ಉರುಡುದು ಪಾಂಡು ರಮಿತ್ತೆ. ಪೆತ್ತ ಪಿಲಿನು ಎಲಿಕ್ಲು ಮರಿಕ್ಲೆನು ಬಡಪಾಯಿ ಆನೆಲು ಸಿಂಹಲೇನು ಗೆಲ್ಪೆರೆ ಉಂಡೇ? ಪೊನ್ನುಲು ಕಂಡಾನಿನ್ನು ಗೆಲ್ಲುವೆರೆ ಸಾಧ್ಯ ಉಂಡೋ? ಪಾಂಡುನ ಮನಸ್ಸುಡು ದಾದೋ ಆಂಡೋ ಗೊತ್ತುಜ್ಜಿ. ಪಾಂಡುನ ಮನಸ್ಸುದ ದೃಢತೆ ತಪ್ಪುನಗ ಮುನಿಶಾಪೋ ಆಯನು ಪತೊಂಡು. ಪಾಂಡು ತನ್ನ ಮನ್ಮತ ಬಾಧೆನು ತೀರ್ತೊಂಡೆ. ಒಡನೆ ಮುನಿಶಾಪೋ ಪನ್ಪಿನ ಸುರಿಗೆ ಆಯನ ಬೆರಿಡ್ದೇ ಉಲಾಯಿ ನಾಟುಂಡು. ಆಯನ ಮೈ ಬಿರಿಂಡು.
ಉಡೆಂಡು ಜೀವ ಪೋದಿತ್ತುಂಡು. ಪಾಂಡುನ ಮೋನೆದ ಕಾಂತಿ ಕುಂದುಂಡು, ಉಡಲು ಅದ್ರಂಡು. ಮಾದ್ರಿನ ತಾಡು ಪತ್ತದಿತ್ತಿನ ಕೈಕುಲು ವಶ ತತ್ತದು ಸಡ್ಲಾಯೋ. ಆಪುನ ಅನರ್ಥನು ಪಿಂದುದುಲಾ ಮನುಷ್ಯರು ಆವಂದಿನ ಕೆಲಸನು ಮೂರ್ಖತನೊಟ್ಟು ಮುಂದುವರ್ಸಾದು ನನಲ ಏತೋ ಮಣ್ಪಡಾದು ಇತ್ತಿನ ಕರ್ತವ್ಯನು ಮಲ್ಪಂದೆ ಬದುಕುನು ಹಾಲು ಮಲ್ಪೆರು. ಅಂಚನೇ ಚಕ್ರವರ್ತಿ ಪಾಂಡು ಪೊಕ್ಕಡೆ ಪ್ರಾಣ ಕಳೆ ಉಂಡೆ.
ಧರಣಿ ವಲ್ಲಭೇ ಪೋಸ್ಟ್ ಸುರರೇಟುಡ್ ಚೂಸ್ ತರುಣಿ ಸಂಭ್ರಮಿತ ಸ್ನೇಹವಶಂಟತ್ ಧರಣೀಶಾಯನ ಟೀರ್ ಮರುಳಾಸ್ಟ್ ಸ್ಪರ್ಶೀತ್ ಮರಣೌ ಪ್ರಾಪಿತರೇಂದು ಮರಣಂ ಪ್ರಾಪಿತರೇಂದು ಮುರೆಯೋ ಕೊಂಡಳು ಧರಣಿ ವಲ್ಲಭೇ.
ಪಾಂಡು ಈ ಲೋಕ ಬುಡ್ದು ಪೋದು ದೇವರನಾಕ್ಲೇನು ಸೇರ್ನೇನು ತೂದು ಮಾದ್ರಿ ಕಂಗಾಲಾಯಲು. ಆಲು ಪ್ರೀತಿಡ್ಲಾ ದುಕ್ಕೊಂಡ್ಲಾ ಓ ಅರಸುವೆ ಈರ್ ಎಂಕ್ ಮರ್ಲಾದು ಎನನು ಮುಟ್ಟಿಯರು ಐಡ್ದವರ ಈರೆಗ್ ಸಾವು ಬತ್ತುಂಡೇ ಎಂದು ಮುರಿಯೋ ಪತ್ತಿಯಲು. ಈರೆ ಜೋಕ್ಲೇನು ನನ್ನ ಏರೆ ಕೈ ಕೊರ್ಪರು ಉಂಬುಳು ಎಂಕ್ ಗೆತಿ ಏರುಲ್ಲೇರು ಎಂದು ಮಾದ್ರಿ ಬೊಬ್ಬೆ ಪತ್ತಿನ ಸ್ವರ ಕುಂತಿಗ್ ಅಪಗನೇ ಎತ್ತುಂಡು. ದಾನೋ ವಿಪತ್ತು ಬತ್ತುಂಡು ಎಂದು ಗೊತ್ತಾಂಡು. ದಾಯಪಂಡ ಎನ್ನ ಬಲತ್ತ ಕೈ ಬಲತ್ತ ಕಣ್ಣುಲು ಅದ್ರೊಂದಿತ್ತೋ ಪೋದೇ ವಿಚಾರ ತೆರಿಯೋಡಾತೆ ಬತ್ತದು ತೂಪಲು ಉಂಬಲೇನು ಏರೋ ಪತ್ತದು ತೊರಿತ್ತದಾನಗ ಅವು ತಿರ್ತು ಬೂರುಂದನೇ ಮೊಟ್ಟೆನ ಕೈಡ್ತು ಬಾರು ಉದುರ್ನಂಚೆ ಈ ವಿಧಿ ಬತ್ತುಂಡು. ನಗರೊಡ್ದು ನಮೋ ಅರಸುನ ಒಟ್ಟಿಗೆ ಇತ್ತೊಂದು ಬದುಕುಂಡ ಉಂದು ಎಣ್ಣೊಂದು ಈಡೆಗು ಬತ್ತೋ ಆ ಭಾಗ್ಯನು ವಿಧಿಯೇ ತಪ್ಪಾಂಡು, ವಿಧಿಯೇ ತಪ್ಪಾಂಡು.
ಪುಂಡರೀ ಕದಲಾಕ್ಷಿ ಪಂಡಿಂಚ ಫಲುತಾಪೋ ಮಂಡೇಗ್ ಕುನಿತೊಂಡು ತದೇತ್ ಖೇಳ ಉಂಡ ರೋಳೋ ಪಂಡ್ವಂಡು ಬಹುಶೋಕೋ ಮಂಡಲಾಧಿಪನಿಚ್ಚಿಟಿಡು ಎಳ ದೇಹೋ ಮಂಡಲಾಧಿಪನಿಚ್ಚಿಟಿಡು ಎಳ ದೇಹೋ.
ಕುಂತಿ ಇಂಚ ಪಂಡು ಪಂಡುತು ಹೆಚ್ಚ ದುಃಖ ಮಲ್ತೊಂದು ತರೆಕ್ ದಿಂಜ ಸರ್ತಿ ಗುದ್ದೊಂದು ಹಾಕೊಂದು ಕಂಡಾಬಟ್ಟೆ ಬುಲ್ತಳು. ಬುಕ್ಕ ಪಾಂಡುನ ಪುಣತ್ತ ಮಿತ್ತು ಬೂರಿಯಳು. ಉಂಡಾಯಿ ಬುಳಿಪ್ಪುಲೆದ ಮಲ್ಲ ಶಬ್ದನು ಪಾಂಡುನ ಜೋಕ್ಲು ಮಾತಾ ಕೇಂಡುತು ಆಡಿಗು ಪಾರೊಂದು ಬತ್ತಿರು. ಪುಣತ ಮಿತ್ತು ಜೋಕುಲು ಬೂರೊಂದು ಅಮ್ಮೇರೇ ಎಂಕ್ಲೆಂಗ್ ನನ ಎಂಚಿನ ಒಂದು ಗತಿ, ಈರು ತೀರೊಂಡರು ಎಂಕ್ಲೆನು ಏರೆಗು ಒಪ್ಪಾದು ಕೊರಿಯರು, ನನ ಎಂಕ್ಲೆಗು ಏರು ಗತಿ ಇಂಚ ಜೋಕ್ಲು ಪಂಡೊಂದು ಬುಲಿತ್ತೇರು. ಜೋಕುಲು ಜೋರುಡು ದುಃಖ ದೆಪ್ಪುನೇನು ಕೇಂಡುತು ಅಲ್ತ ಮುನಿಕ್ಲು ಪಾರು ಬತ್ತೇರು. ಅಯ್ಯಯ್ಯೋ ಪಾಪನೇಂದು ಪಾಂಡುನು ತುಯ್ಯರು. ಜೋಕ್ಲೆಗು ತಿಳುವಳಿಕೆ ಪಂಡುದು ವಿಶೇಷ ಬೋಧನೆ ಕೊರ್ದು ಧೈರ್ಯ ಪುಟ್ಟಾಯರು. ಈತು ಪೊರ್ತುಗು ಕುಂತಿಗೆ ಮತಿ ತೆರಿಂದು ಪಿರ ಆಲೆನ ಬೊಬ್ಬೆ ಸುರುವಾಂಡು. ಎನನು ತಪ್ಪಾದು ಪೋದು ಈರು ದೇವತಾ ಸ್ತ್ರೀ ಕುಲೆಟ ಮೋಕೆಡು ಉಪ್ಪೊಲೀಂದು ಗ್ರೈತರು. ಆಂಡ ಯಾನು ಆ ಕೆಟ್ಟ ಪೊಂಜೋಕ್ಲೆನು ಅಕ್ಲೆನ ಬೆನ್ನಿ ಬೆನ್ಪಾವೆ ಎಂದು ಕುಂತಿ ಎಡ್ಡೆ ಧೈರ್ಯೋಡು ಪಂಡಲು. ಯಾನು ಈರನೊಟ್ಟಿಗೆ ಬರ್ಪೆ, ಅವಳಿತ್ತಿನ ದೇವ ವದುಕ್ಲೆನ ಪುಂಡುನು ಎನ್ನ ದಾಸಿಲಾತು ಮಲ್ತದು ಆಕ್ಲೆಡ ಬೇಲೆ ಬೆನ್ಪಾವೆ ತೂಲೇಂದು ಕುಂತಿ ಕಂಡನಿಡ ಪಂಡಳು. ಕುಂತಿ ಮಾದ್ರಿನ ಕೈಪತ್ತದು ಎನ್ನ ಜೋಕ್ಲೆನು ಈ ರಕ್ಷಿತೊಂದು ಉಪ್ಪುಲಾಂದು ಪನ್ನಗ ಮಾದ್ರಿ ಪಂಡಲು. ಆ ಜೋಕ್ಲೆ ಸಂಗತಿ ಎಂಕ್ ದಾಯೆಗ್ 5 ಜನ ಜೋಕ್ಲೆಗ್ ಈ ಒರ್ತಿಯೇ ಅಪ್ಪೆತ್ತ ಐನು ಬುಡ್ತು ಈ ಕಂಡನಿನ ಪಿರವುಡ್ದು ಪೋಪುನೆನಾ ಅಕ್ಕಾ, ಕಂಡನಿನ ಪಿರವುಡ್ತು ಈ ಪೋಪುನೆನಾ.
ಸುರನಾರಿ ಗುಳೋ ನಾಮಾವರನಿ ಕೊಂಡು ಎರಂಗಿ ಪರಿಭೋ ಮುಂಡಯನಿನ್ ಸಾಧಿಪೆರೇನ್ ಚಾಲು. ಸುರನಾರಿಗುಳು ನಾಮಾವರನಿ ಕೊಂಡೋಯರೆನ್ಗಿ ಪರಿಭೋ ಮುಂಡಯನಿನ್ ಸಾಧಿಪರೆನ್ ಚಾಲು. ತೆರಿಟ್ಟು ಎನು ಎನ್ನಂಡು ಸಂಗೋ ಆತುರತೆ ಈ ಮರಿಯೀತಿ ಪುರುಷಾಂತಯನ ಕಾಂದಭಿವಂದಿತು ಪುರುಷಾನತಯನ್ ಅಕಾಂದ್ ಅಭಿವಂದಿತಳು.
ಅಕ್ಕ, ದೇವತಾ ಶ್ರೀಕ್ಲು ನಮ್ಮ ಕಂಡನಿನ್ನು ಕೊಂಡೊಯ್ಯರಿಂದು ದುಃಖ ನಿಕ್ಕುಂಡು. ಅಂಚ ಆವಂದೆ ಮಲ್ಪೆರೆ ಯಾನು ಯಾವು ಎನ್ನ ಸಂಗ ಬಯಕದಿತ್ತದು ಅಂಚನೇ ಇತ್ತೆ ತೈತಿನ ಪುರುಷನು ಯಾನು ತೆರಿದು ಏರೆಗ್ಲಾ ಬುಡ್ತು ಕೊರಯೆ ಅಕ್ಕ ಪಂಡಿತ್ ನಮಸ್ಕಾರ ಮಲ್ತಳು. ಮುನಿಕ್ಲು ನೀತಿಶಾಸ್ತ್ರವನ್ನು ಕುಂತಿಗು ಬೋಧಿಸಾದು ಪಾಂಡುಗು ಕಾಷ್ಟನು ತಯಾರು ಮಲ್ತೇರು. ಮಾದ್ರಿ ಬ್ರಾಣೆರೆಗು ಮಾತ ದಾನ ದಕ್ಷಿಣೆ ಕೊರ್ದು ಧರ್ಮರಾಯನ್ ಲೆತ್ತದು ತನ್ನ ಜೋಕ್ಲೆನು ಆಯನ ಕೈಟು ಪಾಡ್ದು ಏಪೋಗ್ಲಾ ಮೆಗ್ಗೆಡಿಲೆಕ್ಕು ಭೇದ ಇಜ್ಜಂದೆ ಉಪ್ಪುಲಾಂದು ಪಂಡದು ಆಲು ಪಿಜಿರುದು ಪೋಯಲು.
ಮಿತ್ರದೇವನ ದೇಹಂಗ್ ಒತ್ತು ಜಾಳ್ ನಿರಸ್ಮಿತಿ ಕೃತಿವಾಸ ಸಮಾನ ಋಷಿ ಕುಳೆಕ ಪತ್ತು ಅಂಜಲಿ ಯುಗ್ಮೋ ಮುತ್ತಾರೋ ಬಲವತ್ ಮಿತ್ತಾಯಳು ಕಾಷ್ಟೋ ಹರ್ಷಿತ ಚಿತ್ತೊಂಡು ಹರ್ಷಿತ ಚಿತ್ತೊಂಟು.
ಮಿತ್ರದೇವನ ಪಂಡ ಸೂರ್ಯನ ತೇಜಸ್ಸಿಗೆ ಸಮಾನವಾಯಿನ ತೇಜಸ್ಸಿಡು ಅವಳು ನಿರೆದಿತ್ತಿನ ಶಿವ ಸಮಾನರಾಯನ ಋಷಿಕ್ಲೆಗ್ ಪತ್ತು ಅಂಜಲಿ ಯುಗ್ಮ ರಡ್ಡು ಕೈಕ್ಲೆನ ಮುಗಿಯೊಂದು ಮುತ್ತಾರೋ ಮೂಜಿ ಸರ್ತಿ ಕಾಷ್ಟಗು ಸುತ್ತು ಬತ್ತದು ಐಕು ಬಡತ್ಯಲು. ಬೇಜಾರಡದು ಅತ್ತು ಸಂತೋಷಡು ಐಕು ಬಡತ್ಯಲು. ಮೂಲು ಅರುಣಾಬ್ಜ ಕವಿ ಸಂಸ್ಕೃತ ಬ್ರಾಣೇರೆ tulu ಶೆಟ್ರೆ tulu ದೇಸಿ ಪದಕ್ಲೇನು ಪ್ರಯೋಗ ಮಲ್ತದು ಕಾವ್ಯದ ರುಚಿನ ಓದುನಾಕ್ಲೆಗು ಕೊಡ್ತೀರು. ಕತೆಟ್ಟು ಮೂಲು ಮಾದ್ರಿ ಪೋದು ಕಾಷ್ಟಡು ಪಾಂಡುರಾಜನ ಎಡತ್ತ ಬಾಗೊಡು ಎತ್ತೊಂಡಲು. ವಿಪ್ರೇರು ಪಂಡಿನಂಚನೆ ಜೋಕ್ಲು ಬತ್ತದು ಸಾವುದ ಕಿರಿಯಲೇನು ವೈದಿಕ ಮಾರ್ಗನು ಬುಡಂತೆ ಮಲ್ತೇರು. ಸಮಿದೇನು ಕಾಷ್ಟಗು ದೀಯರು. ಮುನಿಕ್ಲೇನು ದುಂಬು ದೀವೊಂದು ಅಮ್ಮೆರೆಗು ಜೋಕ್ಲು ಒಡ್ಕೊಗು ಮನ್ಪುಡಾಯಿನ ಕೆಲಸೊಲೆನು ಮಾತ ಮಲ್ತದು ಕುಂತಿ ತನ್ನ ಜೋಕ್ಲೆ ಒಟ್ಟಿಗೆ ಶತಶೃಂಗ ಪರ್ವತಡು ಇತ್ತಲು. ಈ ಕಡೆಟ್ಟು ಮುನಿಕ್ಕುಲು ಸೇರ್ದು ಆಲೋಚನೆ ಮಲ್ತದು ರಾಕ್ಷಸರೆ ಕೈಡ್ದು ಕುಂತಿನ ಜೋಕ್ಲೆಲ್ಲ ಕಾತೋನ್ಯರೆ ಸಾಧ್ಯ ಇಜ್ಜಿ ಪಂಡಿತು. ಋಷಿಕ್ಲು ಪಾಂಡುರಾಜನ ಜೋಕ್ಲೆಲ್ಲ ಬುಡೆದಿ ಕುಂತಿಲ್ಲ ಹಸ್ತಿನಾವಧಿಗಲೆ ತೊಂದು ಪೋಯರು.
ಇದ ಮುಟ್ಟ ಅರುಣಾಬ್ಜ ಕವಿ ಬರೆತಿನ tulu ಮಹಾಭಾರತ ಕಾವ್ಯದ ವಾಚನ ವ್ಯಾಖ್ಯಾನ ಕೇಂಡರು. ವಾಚನ ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನ ಮಧೂರು ಮೋಹನ ಕಲ್ಲೂರಾಯ. ನನತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ಅಳಿಯೇನು ಆ ಕುಳೆ ಪಾದನಲಿನೊಂಟು ಆ ಮಧುವುಂಕೀಲೆಟ್ ಈ ಭಾರತ ಕಾವ್ಯ ರಚಿರಿ ಪುಪ್ಪೆ. ಅಳಿಯೇನು ಆ ಕುಳೆ ಪಾದನಳಿನುಂಟು ಆ ಮಧುವುಂಕೀಲೆಟ್ ಭಾರತ ಕಾವ್ಯ ರಚಿ ಪುಪ್ಪೆ.